ಗಂಗಾ ಪರಮೇಶ್ವರಿ ದೇವಾಲಯದ ಅಧ್ಯಕ್ಷರ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ದೇಶದ ಪೇಟೆ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯಕ್ಕೆ ನೂತನವಾಗಿ ದೇವಾಲಯದ ಅಭಿವೃದ್ಧಿ ಸಮಿತಿ ರಚನೆಯಾಗಿದೆ. ದೇವಾಲಯದ ನೂತನ ಅಧ್ಯಕ್ಷರಾಗಿ ದೇವನಹಳ್ಳಿ ಪುರಸಭೆ ಸದಸ್ಯ ಸುರೇಶ್ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸುರೇಶ್ ಮಾತನಾಡಿ, ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ, ಸಮುದಾಯದ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. Yeliyur Radhakrishna, NKS TV 4 news, Devanahalli.
ದೇವಸ್ಥಾನದ ಅಧ್ಯಕ್ಷರು ಆಯ್ಕೆ ಆಗಿರ್ತೀನಿ, ನೂತನವಾಗಿ ಆಯ್ಕೆ ಆಗಿರ್ತೀನಿ. ಎಲ್ಲ ನಮ್ಮ ಜನಾಂಗದ ಎಲ್ಲ ವತಿಯಿಂದ ನನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಕಾಯ ವಾಚ ಮನಸ ನಾನು ಗಂಗಾ ಪರಮೇಶ್ವರಿ ದೇವಸ್ಥಾನಕ್ಕೋಸ್ಕರ ಸರ್ವಸ್ವನೂ ನಾವೆಲ್ಲ ತಿಳ್ಕೊಂಡು, ನಾವೆಲ್ಲ ಒಗ್ಗೂಡಿಸ್ಕೊಂಡು ಒಟ್ಟಾಗಿ ಹೋಗೋದಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಮುಂದಿನ ದಿನಗಳಲ್ಲಿ ಗಂಗಾ ಪರಮೇಶ್ವರಿ ದೇವಸ್ಥಾನ ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಸಮಸ್ಯೆಗಳು ಇದ್ವು ಅಂತ ಹೇಳ್ತಾರೆ, ಅವ್ಯಾವು ನಮ್ಮ ಕಣ್ಣು ಕಾಣಿಸಿಲ್ಲ. ಅಂಥವನ್ನೆಲ್ಲ ಬಿಟ್ಟು ಈಗ ಹೊಸದಾಗಿ ಇಲ್ಲಿಂದಾಚೆಗೆ ಯಾವುದೇ ಸಮಸ್ಯೆ ಇಲ್ದಿರ ಒಟ್ಟುಗೂಡಿಸ್ಕೊಂಡು ಎಲ್ಲ ಒಮ್ಮತವಾಗಿ ಹೋಗೋಕೆ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ.
ಟೌನ್ ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನದ ವಿಚಾರವಾಗಿ ನೂತನವಾಗಿ ಅಧ್ಯಕ್ಷರಾದಂಥ ಸುರೇಶ್ ಕುಮಾರ್ಗೆ ಅಭಿನಂದನೆ. ಅದೇ ರೀತಿ ನಾವೆಲ್ಲ ಮುಖಂಡರುಗಳು ಹಿಂದಿನಿಂದ ಸ್ವಲ್ಪ ಗೊಂದಲಗಳಿತ್ತು ಟ್ರಸ್ಟಿನ ವಿಚಾರವಾಗಿ ಮಾತ್ರ, ಬೇರೆ ಅಭಿವೃದ್ಧಿ ಪರವಾಗಿ ಯಾರಿಗೂ ಗೊಂದಲ ಇರಿಲ್ಲ. ಇನ್ನು ಮುಂದೆ ಆ ಗೊಂದಲ ಇರಲ್ಲ ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಎಲ್ಲ ನಾವೆಲ್ಲ ಒಂದಾಗಿ ಮುಖಂಡರುಗಳು ಸಲಹೆಗಳು ಕೊಟ್ಕೊಂಡು ನಮ್ಮ ಇವತ್ತೇನು ಕಮಿಟಿ ಎಷ್ಟು ಜನ 15 ಜನ ಆಗೈತೆ. ಆ ಕಮಿಟಿ ಮುಂದಿನ ದಿನಗಳಲ್ಲಿ ಎಲ್ಲ ಜನಾಂಗಕ್ಕೂ ಒಳ್ಳೆ ಗೌರವ ತರ ಅಂತ ಕೆಲಸ ಮಾಡಲಿ. ದೇಶದ ಪೇಟೆ ವಿಚಾರವಾಗಿ ಬಂದಾಗ ಎಲ್ಲ ನಾಗರಿಕರನ್ನು ಒಳ್ಳೆ ಪ್ರೀತಿ ವಿಶ್ವಾಸ ತೆಗೆದುಕೊಂಡು ಆ ಕೆಲಸ ಮಾಡುವಂಥ ಕೆಲಸ ಆಗಲಿ ಅಂತ ನನ್ನ ಒಂದು ಸಲಹೆ. ಅವರ ಅಧ್ಯಕ್ಷರಾಗಿದ್ದಾರೆ, ಪ್ರಧಾನ ಕಾರ್ಯದರ್ಶಿ ಅವರ ಅಧ್ಯಕ್ಷರಾಗಿದ್ದಾರೆ, 12ನೇ ವಾರ್ಡ್ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಣ್ಣವರ ಅಧ್ಯಕ್ಷರಾಗಿದ್ದಾರೆ, 23ನೇ ವಾರ್ಡು ಉಪಾಧ್ಯಕ್ಷರಾಗಿ ಶಿವಣ್ಣವರಾಗಿದ್ದಾರೆ. ಆಮೇಲೆ ಖಜಾನ್ಸಿಯಾಗಿ ನಮ್ಮ ಇಬ್ಬರು ಇವತ್ತು ಆಯ್ಕೆ ಆಗುವಂಥ ಸನ್ನಿವೇಶ, ನಮ್ಮ ರಾಜಣ್ಣು ಪ್ಲಸ್ ವೆಂಕಟೇಶ್ ಅಂತ ಹೆಸರು ಕೊಟ್ಟವ್ರೆ. ಇತರೆ ಇನ್ನೆಲ್ಲ ಲಿಸ್ಟ್ ನಿಮ್ ಕೈ ಕೊಡ್ತಾರೆ.
ಕಾರ್ಯದರ್ಶಿಯಾಗಿ ವಕೀಲ ಕೃಷ್ಣ ಅವರ.
ಕೃಷ್ಣ ಅವರಾಗವ್ರೆ ಜಂಟಿ ಕಾರ್ಯದರ್ಶಿಯಾಗಿ, ಸಲಹೆ ಸಮಿತಿಗಾರರಾಗಿ ನಮ್ಮ ಸುನಿಲ್ ಲಾಯರ್ ಆಗವ್ರೆ. ಇನ್ನು ಇದನ್ನ ಟ್ರಸ್ಟ್ನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಾನು ನಮ್ಮ ಕಮಿಟಿ ಪರವಾಗಿ ವಂದನೆಗಳು.